ಇದೇ ಮೊದಲ ಬಾರಿಗೆ chickaballapura ತಾಲೂಕಿನ ಪುಟ್ಟತಿಮ್ಮನಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಇದೇ ಶಾಲೆಯ ಮುಖ್ಯ ಶಿಕ್ಷಕರಾದ ಗೋವಿಂದರಾಜ್ರವರು ಸ್ವಂತ ಹಣದಿಂದ ಮತ್ತು ದಾನಿಗಳಿಂದ ಸಹಾಯ ಪಡೆದು ಮಕ್ಕಳನ್ನು ವಿಮಾನದಲ್ಲಿ ಮಂಗಳೂರಿಗೆ ಪ್ರವಾಸ ಕರೆದುಕೊಂಡು ಹೋಗಿ ಬಂದಿದ್ದು, ಇಡೀ ಜಿಲ್ಲೆಯ ಎಲ್ಲ ಶಿಕ್ಷಕರು, ಪುಟ್ಟತಿಮ್ಮನಹಳ್ಳಿಯ ಗ್ರಾಮಸ್ಥರು ಗೋವಿಂದರಾಜ್ರವರ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇರೇ, ನಂಬರ್ಸ್ ಹೇಳ್ತಾರೆ, ಇರೋ ಒಂದು ನಿಮಿಷ. ಸ್ವಲ್ಪ ಹಿಂದಕ್ಕೆ ನಡಿ. ನಂಬರ್ಸ್ ಏನು ಹೇಳಲ್ಲ. ಏನಾಗಲ್ಲ, ಬನ್ನಿ. ಎಲ್ಲಿಂದ ಬಂದಿದ್ಯಾ?
వచ్చిన. ಹಾಂ, ಅವರೆಲ್ಲ.
अपनी यात्रा को शीघ्र शुरू करने के लिए आप अपने बड़े बैग्स को ऊपर वाले ओवरहेड बिन में और छोटे बैग्स को सामने वाली सीट के नीचे रखें। कृपया अपनी सीट पर बैठ जाएं और प्रस्थान के लिए आयल को खाली करें। धन्यवाद। Welcome to IndiGo. We would love to take off with you at the earliest. To help us get going, please keep your large bags
ಮುಂದೆ ಮುಂದೆ ಹೊರಟು ನೋಡಿ ಮ್ಯಾಮ್ ಹೇಳ್ತಾರೆ.
under the seat in front of you. Please take your seats and keep the aisle free for a quick departure.
Ma'am, ಅವ್ರು ಹೇಳ್ತಾರೆ. ಅಕ್ಕ, ಸೀಟ್ ನಂಬರ್ ಹೇಳ್ತಾರಂತೆ.
ಸರ್ಕಾರಿ ಶಾಲಾ ಮಕ್ಕಳನ್ನು ಸ್ವಂತ ಹಣದಲ್ಲಿ ವಿಮಾನ ಪ್ರಯಾಣ ಮಾಡಿಸಿದ ಶಿಕ್ಷಕರಾದ ಗೋವಿಂದರಾಜ್ರವರನ್ನು ಸರ್ಕಾರ ಇವರನ್ನು ಗುರುತಿಸಿ ಪ್ರಶಸ್ತಿ ನೀಡಬೇಕು ಎಂದು ಪುಟ್ಟತಿಮ್ಮನಹಳ್ಳಿ ಗ್ರಾಮಸ್ಥರು, ಶಿಕ್ಷಕರು, ಅಧಿಕಾರಿಗಳು ತಮ್ಮ ಮಾತುಗಳು ವ್ಯಕ್ತಪಡಿಸಿದ್ದಾರೆ.
Chickaballapura ತಾಲೂಕಿನ ಪುಟ್ಟತಿಮ್ಮನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಇರುವ ಗೋವಿಂದರಾಜುರವರು ಪ್ರತಿನಿತ್ಯದಂತೆ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುವಾಗ ವಿಮಾನ ಆಗಸದಲ್ಲಿ ಹೋಗುವಾಗ ಮಕ್ಕಳು ಅದನ್ನು ಕಂಡು ಖುಷಿ ಪಡುತ್ತಿದ್ದರು. ಇದನ್ನು ಕಂಡ ಶಿಕ್ಷಕ ಗೋವಿಂದರಾಜ್ ಮುಂದೆ ಒಂದು ದಿನ ನಮ್ಮ ಮಕ್ಕಳಿಗೆ ಉಚಿತವಾಗಿ ಯಾಕೆ ವಿಮಾನದಲ್ಲಿ ಪ್ರವಾಸ ಕೈಗೊಳ್ಳಬಾರದು ಎಂದು ಯೋಚಿಸಿದ ಅವರು, ತಮ್ಮ ಸ್ವಂತ ಹಣ ಮತ್ತು ದಾನಿಗಳಾದ ಚಿನ್ನದ ವ್ಯಾಪಾರಿ ಜಯಚಂದ್ರ ರಿಂದ ಗೋವಿಂದರಾಜುರವರ ಮಗ ನಿಂದ ಶಿಕ್ಷಕರ ಸಹಾಯದಿಂದ ಶನಿವಾರ ಪುಟ್ಟ ತಿಮ್ಮನಹಳ್ಳಿಯಿಂದ ದೇವನಹಳ್ಳಿ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಶಿಕ್ಷಕರು ವಿದ್ಯಾರ್ಥಿಗಳು ಹೋಗಿ ಅಲ್ಲಿಂದ ಮಂಗಳೂರಿಗೆ ಪ್ರವಾಸ ಕೈಗೊಂಡರು. ಒಂದು ದಿನದ ಪ್ರವಾಸ ಮುಗಿಸಿಕೊಂಡು ವಾಪಸ್ ಮರಳಿ ಪುಟ್ಟ ಪುಟ್ಟತಿಮ್ಮನಹಳ್ಳಿಗೆ ಬಂದರು. ಈ ಶಿಕ್ಷಕನ ಸಾಧನೆಯನ್ನು ನೋಡಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಶಿಕ್ಷಕರು, ಪೋಷಕರು ಎಲ್ಲರೂ ಸೇರಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
Chickaballapura ತಾಲೂಕು ಗ್ರಾಮಾಂತರ ಕ್ಲಸ್ಟರ್ ವ್ಯಾಪ್ತಿಗೆ ಒಳಪಡುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪುಟ್ಟಿಮನಹಳ್ಳಿ ಶಾಲೆಯಲ್ಲಿ ನಮ್ಮ ಗೋವಿಂದರಾಜು ಮುಖ್ಯ ಶಿಕ್ಷಕರು ಹಾಗೂ ಪ್ರಮೀಳಾ ಮೇಡಮ್ರವರು ಸ್ವಯಂ ಆಸಕ್ತಿ ಕೊಟ್ಟು ದಾನಿಗಳಿಂದ ಒಂದು ವಿಮಾನ ಮಕ್ಕಳಿಗೆ ವಿಮಾನಯಾನ ಒಂದು ಅನುಭವವನ್ನು ನೀಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಈ ಒಂದು ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಮೊದಲಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂತರ ಮಕ್ಕಳ ಎಲ್ಲರೂ ಸಹ ಈ ಒಂದು ಸಣ್ಣ ವಯಸ್ಸಿನಲ್ಲೇ ಒಂದು ಹಳ್ಳಿ ಮಕ್ಕಳು ವಿಮಾನದಲ್ಲಿ ವಿಮಾನದ ಹಾರಾಟವನ್ನು ನೋಡಲಿಕ್ಕೆ, ವಿಮಾನದಲ್ಲಿ ಕುಳಿತು ವಿಮಾನಯಾನ ಮಾಡಲಿಕ್ಕೆ ಒಂದು ಅವಕಾಶ ಒದಗಿ ಬಂದಿದೆ. ಮಕ್ಕಳು ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಮುಂದೆ ಬರಲಿ ಅಂತ ಹೇಳ್ತಾ, ತಾವು ಸಹ ಜೀವನದಲ್ಲಿ ಇಂತಹ ಒಂದು ಅವಕಾಶಗಳನ್ನು ಮುಂದೆ ಬಳಸಿಕೊಂಡು ತಾವು ಸಹ ಒಂದು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಲಿ ಅಂತ ಹೇಳ್ತಾ, ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಶಿಕ್ಷಕರು ಅವರ ಒಂದು ಕೇರನ್ನು ಮಾಡಲಿ, ಸುಭಿಕ್ಷವಾಗಿ ಮಕ್ಕಳು ಮರಳಿ ಬರಲಿ ಅಂತ ಯೋಚನೆಯನ್ನು ಆಶಿಸ್ತಾ ಎಲ್ರಿಗೂ ಆಲ್ the best ಮಕ್ಕಳೇ. ಸಾಕಲ್ಲಪ್ಪ?
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪುಟ್ಟತಿಮ್ಮನಹಳ್ಳಿ ಶಾಲೆಯ ಸ ಶಿಕ್ಷ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಗೋವಿಂದರಾಜರವರು ಮತ್ತು ಸಹ ಶಿಕ್ಷಕರಾಗಿರ್ತಕ್ಕಂಥ ಪ್ರಮೀಳಾ ಮೇಡಮ್ ಅವರು ಇದೇ ತಿಂಗಳ ದಿನಾಂಕ ಹತ್ತನೇ ತಾರೀಕು ಶಾಲೆಯ ಪ್ರೀತಿಯ ಮತ್ತು ನಮ್ಮೆಲ್ಲರ ಅನ್ನದಾತರಾಗಿರ್ತಕ್ಕಂಥ ಪುಟಾಣಿ ಮಕ್ಕಳನ್ನು ಬಹಳ ವಿಶೇಷವಾಗಿ chickaballapura ತಾಲೂಕಿನಲ್ಲಿನೇ ಮತ್ತು ಜಿಲ್ಲೆಯಲ್ಲಿನೇ ಪ್ರಪ್ರಥಮವಾಗಿ ವಿಮಾನದ ಮುಖಾಂತರ ಮಂಗಳೂರಿಗೆ ಶೈಕ್ಷಣಿಕ ಪ್ರವಾಸವನ್ನು ಕರೆದೊಯ್ತಾ ಇರ್ತಕ್ಕಂಥದ್ದು ತುಂಬ ಅತಿ ಸಂತೋಷದ ವಿಷಯ. ಮತ್ತು ಅವರ ಕಾಳಜಿಗೆ ಸಂಘದ ಪರವಾಗಿ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಬಹಳ ಮಕ್ಕಳನ್ನು ಅಷ್ಟು ದೂರವಾಗಿ ಕರ್ಕೊಂಡು ಹೋಗ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಆ ಮಕ್ಕಳು ಮತ್ತು ಶಿಕ್ಷಕರಿಗೆ ಯೋಗ ಕ್ಷೇಮವಾಗಿ ಹೋಗಿ ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶಗಳನ್ನು ಪ್ರದೇಶಗಳ ಪುಣ್ಯಸ್ಥಳಗಳ ಮತ್ತು ಶೈಕ್ಷಣಿಕ ಸ್ಥಳಗಳ ಒಂದು ಪ್ರವಾಸವನ್ನು ಮುಗಿಸಿಕೊಂಡು ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪುಟಾಣಿ ಮಕ್ಕಳಿಗೆ ಮತ್ತು ಶಾಲೆಯ ಶಿಕ್ಷಕರಿಗೆ ಶುಭವನ್ನು ಹಾರೈಸ್ತೇನೆ.
ನನ್ನ ಹೆಸರು ಪಿ ಸಿ ಗೋವಿಂದರಾಜ್ ಯಾದವ್, ಮುಖ್ಯ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಪುಟ್ಟತಿಮ್ಮನಹಳ್ಳಿ, chickaballapura ತಾಲೂಕು ಮತ್ತು ಜಿಲ್ಲೆ. ನಾನು ಒಂದು ವಿಮಾನ ಒಂದು ಪ್ರವಾಸ ಹೊರಡಬೇಕು ಅಂತೇಳಿ ಸುಮಾರು ಒಂದು ಆರು ತಿಂಗಳ ಕಾಲ ಒಂದು ಪ್ರಯತ್ನವನ್ನು ಮಾಡಿದೆ. ಇದ್ರೇನಪ್ಪ ಅಂತ ಕನಸು ಅಂದರೆ, ನಾಲ್ಕು ಗೋಡೆಗಳ ಮಧ್ಯೆ ಒಂದು ಪಾಠ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಏನು ಭೂ ಸಾರಿಗೆ, ವಾಯು ಸಾರಿಗೆ ಮತ್ತು ಜಲ ಸಾರಿಗೆಯನ್ನು ಪಾಠ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಹಾಕಿದ್ರು. ಸರ್, ವಾಯು ಸಾರಿಗೆ ಯಾವ ರೀತಿ ಇರುತ್ತೆ, ಭೂ ಸಾರಿಗೆಯಲ್ಲಿ ಯಾವ ರೀತಿ ವಾಹನಗಳು ಹೋಗುತ್ತೆ, ವಾಯು ಸಾರಿಗೆಯಲ್ಲಿ ಹೋಗ್ತಕ್ಕಂಥ ವಿಮಾನದಲ್ಲಿ ನಾವು ಯಾಕೆ ಹೋಗಬಾರ್ದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಹಾಕಿದ್ರು. ಆಗ ಅಲ್ಲಿಂದ ಆಲೋಚನೆ ಮೂಡ್ತು, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಸಹ ಒಂದು ವಿಮಾನದಲ್ಲಿ ಕರ್ಕೊಂಡು ಹೋಗಬೇಕು, ಯಾಕೆ ಕರ್ಕೊಂಡು ಹೋಗಕ್ಕೆ ಆಗಬಾರದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಹಾಕೊಂಡೆ. ಆರು ತಿಂಗಳ ನಂತರ ಇದೇ ಏಪ್ರಿಲ್ ಹತ್ತನೇ ತಾರೀಕು ಹೋಗೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಹೋದ್ವಿ. ಅಲ್ಲಿ ತಾಂತ್ರಿಕ ದೋಷದಿಂದ ವಿಮಾನ ರದ್ದಾಯಿತು. ಯಾಕೆ ಒಂದ್ಸಲ ಮನಸ್ಸಿಗೆ ಭಾಳ ಬೇಜಾರಾಯಿತು. ನಂತರ ಬಂದೆ, ನಾವು ಏ ಮೇ ಮೂರನೇ ತಾರೀಕು ಮತ್ತೆ ಪ್ರಯತ್ನ ಮಾಡಿದೆ. ಆ ಪ್ರಯತ್ನದಲ್ಲಿ ಸಕ್ಸಸ್ ಕಾಣ್ತು. ಇದಕ್ಕೆ ರೂವಾರಿಗಳು ಸುಮಾರು ಜನ ಇದ್ದಾರೆ. ಮೊದಲಿಗೆ ನಮ್ಮ ಮಂಜುನಾಥ್ ಜ್ಯುವೆಲರ್ಸ್ ಸಂಸ್ಥೆಯ ಮಾಲೀಕರಾಗಿರ್ತಕ್ಕಂತಹ ಜಯಚಂದ್ರ ಸರ್ ಅವರು ಐವತ್ತು ಸಾವಿರ ರೂಗಳನ್ನು ನೀಡಿ ಈ ಒಂದು ಮಕ್ಕಳ ಒಂದು ಶೈಕ್ಷಣಿಕ ಒಂದು ಪ್ರವಾಸಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇದಕ್ಕೆ ಸಾಲದು ಅಂತಾಗಾಗಿ ಪೋಷಕರು, ನನ್ನ ಸುಪುತ್ರ, ನನ್ನ ಮಗ, ನನ್ನ ಶ್ರೀಮತಿಯು ನನ್ನ ಜೊತೆಯಲ್ಲೇ ಕೆಲಸ ಮಾಡ್ತಿದ್ದರೂ ಸಹ ಅವರು ಸಹ ಒಂದು ಧ್ವನಿಗೂಡಿಸಿದ್ರು. ಇದೆಲ್ಲರ ಪ್ರಯತ್ನದಿಂದ ನಾವು ವಿಮಾನದಲ್ಲಿ ಕರ್ಕೊಂಡು ಹೋಗೋದಕ್ಕೆ ತುಂಬ ಖುಷಿಯಾಯಿತು. ಆ ವಿಮಾನದಲ್ಲಿ ಸಕ್ಸಸ್ಸು ಕೂಡ ಕಾಣಿದ್ವಿ. ಮಗು ಹುಟ್ಟಿದಾಗ ಉಸಿರುತ್ತೆ, ಹೆಸರಿರೋದಿಲ್ಲ. ನಾವು ಸತ್ತಾಗ ಉಸಿರಿಲ್ಲ, ಹೆಸರಿರುತ್ತೆ ಅಂತಕ್ಕಂಥ ನಾಣ್ಣುಡಿಯಂತೆ ಇವತ್ತು ನಾವೇನು ಅಂದ್ಕೊಂಡಿದ್ದೀವಿ ಆ ಒಂದು ಸಫಲ ನಿಜಕ್ಕೂ ಸಹ ಈಡೇರ್ತು. ಬಹಳ ಮಕ್ಕಳಲ್ಲಿ ಮಂದಹಾಸ, ಮಕ್ಕಳ ಒಂದು ಏಕಾಗ್ರತೆ, ಮಕ್ಕಳ ಒಂದು ಜ್ಞಾನ ಬೆಳೆಯೋದಕ್ಕೆ ಕಾರಣ ಆಯಿತು. ಯಾಕಪ್ಪ ಅಂತಂದರೆ ಅಲ್ಲಿ ಹೋದಾಗ ವಿಮಾನದಲ್ಲಿ ಪೈಲಟ್ಸ್ಗಳ ಒಂದು ಪರಿಚಯ ಆಯಿತು, ಗಗನ ಸಖಿಯರ ಒಂದು ಪರಿಚಯ ಆಯಿತು. ಮುಂದಿನ ದಿನದಲ್ಲಿ ಪೈಲಟ್ ಸಹ ಆಗ್ಬೋದು, ಗಗನ ಸಖಿಯರಾಗ್ಬೋದು. ವಿಮಾನ ಅಂತಕ್ಕಂಥ ಕಲ್ಪನೆ ಮಕ್ಕಳಲ್ಲಿ ಮೂಡ್ತು. ಇದಕ್ಕೆಲ್ಲನೂ ಸಹ ಧ್ವನಿಗೂಡಿಸಿರ್ತಕ್ಕಂಥ ಎಲ್ಲ ಪೋಷಕರ ವರ್ಗ, ಎಸ್ ಡಿ ಎಮ್ ಸಿ ವರ್ಗ, ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳು, ನಮ್ಮ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಎನ್ ಪಿ ಎಸ್ ಸದಸ್ಯರು, ಪೋಷಕರು ಎಲ್ಲರೂ ಸಹ ಸಹಕಾರದಿಂದ ಇವತ್ತು ವಿಮಾನದಲ್ಲಿ ಹೋಗೋದಕ್ಕೆ ಸಕ್ಸಸ್ ಮಾಡ್ಕೊಂಬಂದ್ವಿ. ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಮಂಗಳೂರಿನಲ್ಲಿ ಹೋದಾಗ ಮಂಗಳೂರು ಟ್ರಾವೆಲ್ಸ್ ಸಂಸ್ಥೆಯ ಸಂಸ್ಥಾಪಕರಾದಾಗ ಪ್ರದೀಪ್ ಉಲ್ಲಾಲ್ ಅವರು ಮತ್ತು ಮಹಮ್ಮದ್ ಸಿನಾನ್ ಅವರವರ ಒಂದು ಮಾರ್ಗದರ್ಶನದಲ್ಲಿ ಇಡೀ ಮಂಗಳೂರಲ್ಲಿ ಬರ್ತಕ್ಕಂಥ ಒಂದು ಬಸ್ಸಿನ ವ್ಯವಸ್ಥೆ, ಟಿಫನ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ಸ್ನ್ಯಾಕ್ಸು ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಗಳ ಖರ್ಚಾಗಿರ್ಬೋದು. ಒಂದು ರೂಪಾಯಿನೂ ಸಹ ಅವರು ಸಹ ವ್ಯಕ್ತಪಡಿಸಲಿಲ್ಲ. ಮಕ್ಕಳಿಗೋಸ್ಕರನೂ ಸಹ ಅವರು ಒಂದು ದಾನ ರೂಪದಲ್ಲಿ ಮಕ್ಕಳಿಗೆ ನೀಡಿದ್ರು. ನಿಜಕ್ಕೂ ಸಹ ನಮ್ಮ ಶಾಲೆಯ ಪರವಾಗಿ, ಆ ಒಂದು ಮಂಗಳೂರು ಸಂಸ್ಥೆಯ ಎಲ್ಲ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದು ನಮ್ಮ ಮಾಧ್ಯಮ ಮಿತ್ರರು ಸಹ ಈ ಒಂದು ಹೈಲೈಟ್ಸ್ ಮಾಡೋದಕ್ಕೆ, ನಮ್ಮ ಶಾಲೆಯ ಹೈಲೈಟ್ಸ್ ಮಾಡೋದಕ್ಕೆ ಸಹಕಾರ ನೀಡಿದ್ದೀರಾ. ನಿಮಗೂ ಸಹ, ಮಾಧ್ಯಮ ಮಿತ್ರರಿಗೂ ಸಹ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಎಲ್ಲ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ chickaballapura, ಜೈ ಪುಟ್ಟತಿಮ್ಮನಹಳ್ಳಿ.
ನಮಸ್ಕಾರ, ನಮ್ಮ ಹೆಸರು ಮುನಿರಾಜು ಅಂತ. chickaballapura ತಾಲೂಕು ಪುಟ್ಟತಿಮ್ಮನಹಳ್ಳಿ ಗ್ರಾಮ ಗ್ರಾಮ ನಮ್ಮದು. ನಮ್ಮ ಶಾಲೆಯಲ್ಲಿ ಇವತ್ತು ಇತಿಹಾಸ ಅಂತ ಹೇಳ್ಬೋದು. ಮಕ್ಕಳನ್ನ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಯಾರೋ ಸ್ಪಾನ್ಸರ್ ಮಾಡಿರ್ತಕ್ಕಂಥ ಅವರನ್ನು ಬೇರೆ ಅವರ ಸಹಚರನ ಈ ಕಾಲ ಸ್ಕೂಲ್ಗೆ ಕರೆಸಿ ಈ ಮಕ್ಕಳನ್ನ ಮಂಗಳೂರಿಗೆ ಟೂರ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದು ವಿಮಾನದಲ್ಲಿ. ಹಾಗಾಗಿ ಈ ಶಾಲೆಗೆ ಮಕ್ಕಳಿಗೆ ನಮ್ಮೂರಲ್ಲೇ ವಿಶೇಷವಾಗಿ ಇವತ್ತು ಕರ್ಕೊಂಡು ಹೋಗ್ತಾ ಇರೋಂಥದ್ದು ಈ ಕರ್ನಾಟಕ ರಾಜ್ಯದಲ್ಲೇ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ನಾವು ಮಕ್ಕಳಾಗಿದ್ದಾಗ ನಾವು ಫ್ಲೈಟ್ನ ಕೆಳಗಡೆಯಿಂದ ನೋಡ್ತಾ ಇದ್ವಿ ಅಷ್ಟೇ. ನಮ್ಮೂರು ಮಕ್ಕಳು ಇವತ್ತು ಸಣ್ಣ ಮಕ್ಕಳು, ಒಂದು ಇಪ್ಪತ್ತು ಜನ ಮಕ್ಕಳು ಇವತ್ತು ಫ್ಲೈಟಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ಅವ್ರದ್ದು ಒಂದು ಅದೃಷ್ಟ. ಆಮೇಲೆ ಈ ಸ ಇಡೀ ಜಿಲ್ಲೆಯಲ್ಲೇ ನಮ್ಮ ಮೇಷ್ಟ್ರು ಅವರ ಪತ್ನಿ, ಧರ್ಮಪತ್ನಿಯವರು ಈ ಸ್ಕೂಲಲ್ಲಿ ಇರೋದು ಕೂಡ ವಿಶೇಷ. ಅವರ ಪ್ರಯತ್ನದಿಂದಲೇ ಈ ಮಕ್ಕಳನ್ನ ತುಂಬ ಚೆನ್ನಾಗಿ ನೀಟಾಗಿ ಓದಿಸ್ತಾ ಇದ್ದಾರೆ. ಅವರು ವಿಮಾನಯಾನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ಸ್ಕೂಲ್ ಪರವಾಗಿ, ನಮ್ಮೂರು ಗ್ರಾಮಸ್ಥರ ಪರವಾಗಿ, ಎಲ್ಲ ಮಕ್ಕಳ ಪರವಾಗಿ ನಮ್ಮ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಕೇಶವಮೂರ್ತಿ ಅಂತ, ಪುಟ್ಟತಿಮ್ಮನಹಳ್ಳಿ ಗ್ರಾಮ. ನಮ್ಮ ಹುಡುಗರು ಇವತ್ತು ವಿಮಾನದಲ್ಲಿ ಹೋಗ್ತಾ ಇದ್ದಾರೆ ಅಂದರೆ ತುಂಬ ಸಂತೋಷ ಆಗ್ತಾಯಿದೆ. ನಾವೆಲ್ಲ ಆಕಾಶ ನೋಡ್ತಾ ಇದ್ವಿ, ವಿಮಾನಗಳು ನೋಡ್ತಾ ಇದ್ವಿ ಅಷ್ಟೇ, ಹೋಗಿಲ್ಲ. ಇವತ್ತು ನಮ್ಮ ಮಕ್ಕಳು, ಬಡ ಮಕ್ಕಳು ಇವತ್ತು ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು ಅವರ ಒಂದು ಶ್ರಮದಿಂದ ಇವತ್ತು ಪ್ರವಾಸ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವ್ರಿಗೆ ಧನ್ಯವಾದಗಳು ಮತ್ತು ಪೋಷಕರ ಪರವಾಗಿ, ಊರಿನ ಮುಖ್ಯಸ್ಥರ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.